ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ಮೇಲೆ ವಕೀಲರೊಬ್ಬರು ಶೂ ಎಸೆದ ಪ್ರಕರಣವನ್ನು ಖಂಡಿಸಿ davanagere ಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ವಕೀಲರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಪಾಲು ಸಮಬಾಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದರಂತೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಸಂವಿಧಾನಬದ್ಧವಾಗಿ ಯಾವುದೇ ಪಕ್ಷಪಾತವಿಲ್ಲದೆ ನ್ಯಾಯಪೀಠದಲ್ಲಿ ತೀರ್ಪುಗಳನ್ನು ನೀಡುತ್ತಾರೆ. ಅಂತಹವರ ಮೇಲೆ ವಕೀಲರು ಶೂ ಎಸೆದಿರುವುದು ಖಂಡನೀಯ. ಕೂಡಲೇ ಆ ವಕೀಲರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಏನು ಮೊನ್ನೆ ದಿನ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರ ಮೇಲೆ ಅಲ್ಲಿನ ಮನುವಾದಿ ಮನಸ್ಥಿತಿಯ ಒಬ್ಬ ರಾಕೇಶ್ ಕಿಶೋರ್ ಅಂತಕ್ಕಂಥ ವ್ಯಕ್ತಿ ಇವತ್ತು ಅವರಿಗೆ ಏನು ಇವತ್ತು ದಲಿತರು, ಶೋಷಿತರು, ಅಲ್ಪಸಂಖ್ಯಾತರು ಅಧಿಕಾರಕ್ಕೆ ಬರೋದೇ ಅವರಿಗೆ ಸಹಿಸಲಾಗಿರ್ತಕ್ಕ ಸಹಿಸಲಾರದಾಗಿರ್ತಕ್ಕಂಥ ತುತ್ತಾಗಿರೋದ್ರಿಂದ ಇವತ್ತು ಒಬ್ಬ ದಲಿತ ವ್ಯಕ್ತಿ ಅತ್ಯುನ್ನತ ಹುದ್ದೆ ಇವ ಇಡೀ ದೇಶದಲ್ಲಿ ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಹುದ್ದೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಹುದ್ದೆಯಲ್ಲಿ ಕೂತಿರ್ತಕ್ಕಂಥದ್ದು ಸಹಿಸಲಾರದಂಥ ಒಬ್ಬ ವ್ಯಕ್ತಿ ಇವತ್ತು ಅವರಿಗೆ ಶೂ ಎಸೆದು ಇಡೀ ಏನು ಭಾರತೀಯರಿಗೆ ಇವತ್ತು ಅವಮಾನ ಆಗೋ ರೀತಿಯಲ್ಲಿ ಇವತ್ತು ಆತ ಮಾಡಿದ್ದಾನೆ. ಇಷ್ಟಾದರೂ ಕೂಡ ನಮ್ಮ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿಯವರ ಸರ್ಕಾರ, ನರೇಂದ್ರ ಮೋದಿಯವರಾಗಿರ್ಬೋದು ಅಥವಾ ಅವರ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಏನು ಅಮಿತ್ ಅಮಿತ್ ಶಾ ಅವರಾಗಿರ್ಬೋದು, ಇವತ್ತು ತುಟಿ ಬಿಚ್ಚದೇ ಇರ್ತಕ್ಕಂಥದ್ದನ್ನು ನಾವು ಗಮನಿಸಿದರೆ ಇವರು ಎಲ್ಲೋ ಒಂದು ಕಡೆ ಅವರಿಗೆ ಸಪೋರ್ಟ್ ಆಗಿರ್ತಕ್ಕಂಥದ್ದು, ಅವರೇ ಎಲ್ಲಿ ಈ ರೀತಿಯ ಹೇಳಿಕೆ ಕೊಡಲಿಕ್ಕೆ ಪ್ರಚೋದನೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಮಗೆ ಇವತ್ತು ಕಾಣ್ತಾ ಇದೆ. ಹಾಗಾಗಿ ಮಾನ್ಯ ನರೇಂದ್ರ ಮೋದಿಯವರು ಏನೋ ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ಸನಾತನವಾದಿನ ಕೂಡಲೇ ಈ ದೇಶದಿಂದನೇ ಶಾಶ್ವತವಾಗಿ ಅವನ್ನ ಗಡಿಪಾರು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಇವತ್ತು ಏನು ಈ ನಮ್ಮ ದೇಶದ ಅತ್ಯುನ್ನತವಾಗಿರ್ತಕ್ಕಂಥ ಪಾರ್ಲಿಮೆಂಟ್ ಇದು ಯಾವುದು ನ್ಯಾಯಾಂಗ ವ್ಯವಸ್ಥೆಯ ಒಬ್ಬ ವ್ಯಕ್ತಿ ಮೇಲೆ ಮಾಡ್ತಾನೆ ಅಂತಂದರೆ ಇದು ಯಾವ ರೀತಿಯ ನ್ಯಾಯ ಅಂತಕ್ಕಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಏನು ಅವ್ರಿಗೆ ಅವರ ಉದ್ದೇಶ ಏನಪ್ಪ ಅಂತಂದರೆ ಸಂವಿಧಾನವನ್ನು ಬದಲಾಯಿಸಬೇಕು, ಮನುಸ್ಮೃತಿಯನ್ನು ತರಬೇಕು. ಇವತ್ತೇನು ತೊಂಬತ್ತು ಪರ್ಸೆಂಟ್ ಇರ್ತಕ್ಕಂಥ ನಾವುಗಳೇನು ಇವತ್ತು ಏನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಶೂದ್ರ ಅಂತಕ್ಕಂಥ ಏನು ಮನು ಏನು ಆ ಅಂಗಗಳನ್ನು ನಾಲ್ಕು ಅಂಗಗಳನ್ನು ಮಾಡಿ ಇವತ್ತು ನಮ್ಮನ್ನೆಲ್ಲರನ್ನೂ ಕೂಡ ಏನು ಅವರ ಸೇವೆಗೆ ಇಟ್ಕೊಂಡಿದ್ರಲ್ಲ, ಆ ರೀತಿಯ ಇವತ್ತು ವ್ಯವಸ್ಥೆ ಅವ್ರಿಗೆ ಬೇಕಾಗಿದೆ. ಇವತ್ತು ಅವರಿಗೆ ನಾನು ಮಾಧ್ಯಮದ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ನಿಮ್ಮ ಏನು ಕುತಂತ್ರ ಬುದ್ಧಿಯನ್ನು ಇಲ್ಲಿಗೆ ನಿಲ್ಲಿಸಬೇಕು. ನಾವು ಕೇವಲ ನೀವು ನಾಲ್ಕೈದು ಪರ್ಸೆಂಟ್ ಇರ್ತಕ್ಕಂಥ ಬ್ರಾಹ್ಮಣ ವ್ಯವಸ್ಥೆ, ಆರ್ ಎಸ್ ಎಸ್ ನಮ್ಮನ್ನೆಲ್ಲ ಮಟ್ಟ ಹಾಕ್ಲಿಕ್ಕೆ ನೋಡ್ತಾ ಇದ್ದೀರಿ. ಇವತ್ತೇ ನಿಮ್ಮ ಗಂಟು ಮೂಟೆಯನ್ನು ಕಟ್ಟಬೇಕು, ಇಂಥ ಕುತಂತ್ರ ಬುದ್ಧಿಯನ್ನು ನಿಲ್ಲಿಸಬೇಕು. ಇವತ್ತು ಸಂವಿಧಾನ ನಮಗೆ ಪ್ರತಿಯೊಬ್ಬರು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಕೊಟ್ಟಿದೆ, ಎಲ್ಲ ಅವಕಾಶಗಳನ್ನು ಕೊಟ್ಟಿದೆ. ಅದನ್ನು ನೋಡಿ ನೀವು ಸಹಿಸಲಾರದೆ ಇವತ್ತು ಈ ರೀತಿಯ ಒಂದು ದೌರ್ಜನ್ಯವನ್ನು ಮಾಡಲಿಕ್ಕೆ ಹೊರಟಿದ್ದೀರಿ. ಇವತ್ತು ನೀವೇನಾದರೂ ಇಂಥ ಕುತಂತ್ರಗಳಿಗೆ ನೀವು ಮುಂದಾಗಿದ್ದೇ ಆದರೆ ಮುಂದೊಂದಿನ ಏನು ಭೀಮಾ ಕೋರೆಗಾಂವ್ ನಡೀತಲ್ಲ, ಅದು ಮರುಕಳಿಸ್ತತೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತಾ.